Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್, ಖಂಡಿತ ಅದೇ ನಿಮ್ಮ ಪ್ರೀತಿಯ ಮಾತಲ್ಲಿ ಅರ್ಥ ಆಗುತ್ತೆ. ಅಂದರೆ ರಿಯಾಲಿಟಿ ಶೋ ಈಗ ರಿಯಲ್ ಆಗಿ ಉಳಿದಿದೆಯಾ ಇಲ್ವಾ ಅನ್ನೋಂಥ ಪ್ರಶ್ನೆ ಹಂತಕ್ಕೆ ಬಂದ್ಬಿಟ್ಟಿದೆ ಸರ್ ಪರಿಸ್ಥಿತಿಗಳು. ಸೊ ಅದನ್ನು ಹೇಗೆ ಗಮನಿಸ್ತಾ ಇದ್ದೀರಿ ಅಂತ?
ಇಲ್ಲ, ಕೊನೆಗೂ ಒಂದು ವ್ಯಕ್ತಿತ್ವ ಕಾರಣ ಆಗ್ತಾ ಹೋಗುತ್ತೆ. ನಿಮಗೆ ಯಾವುದೇ ಒಬ್ಬ ಒಂದು ಪಾರ್ಟಿಸಿಪೆಂಟ್ನ ವ್ಯಕ್ತಿತ್ವ ಅಷ್ಟೇ ಕಾಣಿಸ್ತಾ ಹೋಗುತ್ತೆ. ಆಟ ಕೊನೆಗೂ ನಾನು ಅಂದ್ಕೊಂಡಿರೋದು ಜನರನ್ನು ಮೆಚ್ಚಿಸ್ಲಿಕ್ಕೆ ಆಡುವಂಥದ್ದಲ್ಲ. ನಾನು ಎಷ್ಟು ನೀಟಾಗಿ ಯಾವ ತರಹದಲ್ಲಿ ಅಲ್ಲಿರ್ತೀನಿ ಅಂದರೆ ನಾನು ಸಹಜವಾಗಿ ಏನಿರ್ತೀನೋ ಅದೇ ಇದ್ದು ಬರೋದಿದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಅಲ್ಲಿ ಗೆಲುವು ಇರೋದೇ ಅದು ಕಾಂಪಿಟೇಷನ್ ಅನ್ನುವಂಥ ಫಾರ್ಮೆಟ್ ಇದ್ದರೂ ಕೂಡ ಎಲ್ಲೋ ನಮ್ಮ ತನವನ್ನು ಬಿಟ್ಟುಕೊಡದೆ ಇರೋದಿದೆಯಲ್ಲ, ಅದು ಬಹಳ ಮುಖ್ಯ ಆಗ್ತಾ ಹೋಗುತ್ತೆ.
ಸರ್, ಈಗ ಕೊನೆ ಹಂತದ ಸ್ಟ್ರಾಟಜಿಗಳು ಮತ್ತು ಬದಲಾವಣೆಗಳು ಅಲ್ಲೆಲ್ಲವೂ ಕೂಡ ಆಗುತ್ತೆ ಅನ್ನುವಂಥದ್ದು ಸಾಕಷ್ಟು ಸಂದರ್ಭದಲ್ಲಿ ನೋಡಿದ್ವಿ. ಇಡೀ 12 ಸೀಸನ್ನಲ್ಲಿ ಸರ್, ನಿಮ್ಮ ಸೀಸನ್ ಬಿಟ್ಟು ನೀವು ಯಾವ ಅದನ್ನು ತುಂಬ ಇಷ್ಟಪಟ್ಟರೆ ನೋಡಿದ್ದು, ಆ ನೆನಪು, ಆ ಜನ ಈಗ ಹಂಚ್ಕೊಳ್ಳೋಂಥದ್ದು 12 ಸೀಸನ್ಗಳಲ್ಲಿ ಸರ್, ನಿಮ್ಮದ ಸೀಸನ್ ಬಿಟ್ಟು ಯಾವ್ದು ಇಷ್ಟ ಆಗ್ತಾ ಹೋಗುತ್ತೆ, ಯಾವ ಪರ್ಸ್ನಾಲಿಟೀಸ್ ನಿಮಗೆ ತುಂಬ ಇಷ್ಟ ಆಗ್ತಾ ಹೋದ್ರು, ಯಾರ ಗೆಲುವು ನಿಮಗೆ ಸೂಕ್ತ ಅನಿಸಿತ್ತು ಅನ್ನುವಂಥದ್ದು ಸರ್ ಹೇಳೋದಾದರೆ?
ಅಂದರೆ ನೀವು 12 ಇದರಲ್ಲಿ ಯಾವ ಇನ್ನೆರಡು ಸೀಸನ್ ಇಲ್ಲ, ನನಗೆ ಸೆಕೆಂಡ್ ಸೀಸನಲ್ಲಿ ಆಟನೂ ಚೆನ್ನಾಗಿತ್ತು, ಎಲ್ಲರೂ ಸೃಜಾ ಗೆಲ್ಲಬೇಕು ಅಂತ ಇತ್ತು. ಆಮೇಲೆ ನಿಮಗೆ ಅದ ನಂತರ ಒಂದು 2-3 ಸೀಸನ್ ಶ್ರುತಿ ಅವ್ರದ್ದು ನಡೀತು, ಚಂದನ್ ಶೆಟ್ಟಿ ಅವರ ಇದ್ರ ಕೆಲವೆಲ್ಲ ನ್ಯಾಯಗಳು ಸಲ್ಲಿದೆ. ಕೆಲವು ಅದು ಕೊನೆಗೂ ಜನರ ಪಾಯಿಂಟ್ ಆಫ್ ವ್ಯೂವಿಂದನೇ ನೋಡೋದ್ರಿಂದ ಕೊನೆಗೆ ಆ ಓಟು ಹೆಚ್ಚು ಗೆಲುವನ್ನು ತಂದು ಕೊಡುತ್ತೆ ಅನ್ಕೊಂಡು, ಅಂದರೆ ಕೊನೆಗೂ ಇಷ್ಟಪಡೋದು ಒಂದು, ನಿಜವಾಗಲೂ ಓಟು ಮಾಡೋದಾಗಿದ್ದರೆ ಅವ್ರು ಗೆಲ್ತಾರೆ ಅನ್ನೋದು ಕಾಣಿಸುತ್ತೆ ಅಷ್ಟೇ.
ಇನ್ನೊಂದು ಪ್ರಶ್ನೆ ಸದ್ಯಕ್ಕೆ ಸರ್, ಚುನಾವಣೆ ಪ್ರಚಾರದ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿ ಓಟ್ ಹಾಕಿ ನಮ್ಮ ಅಭ್ಯರ್ಥಿಗೆ ಅನ್ನೋಂಥ ರೀತಿಯ ಪ್ರಯತ್ನಗಳು ನಡೀತಾ ಇದೆ. ನೀವು ಗಮನಿಸಿದಿರಿ ಅನಿಸುತ್ತೆ. ಈ ಬಾರಿದು ಸೀಸನ್ 12 ಒಂದು ಇಷ್ಟು ವರ್ಷದ ಜರ್ನಿಲೇ ಇರಲಿಲ್ಲ ಅಂತ ಬೆಳವಣಿಗೆಗಳಾಗ್ತಾ ಇರೋಂಥದ್ದು, Gilli ಪರವಾಗಿ, ಅಶ್ವಿನಿ ಅವ್ರ ಪರವಾಗಿ, ರಕ್ಷಿತ್ ಅವ್ರ ಪರವಾಗಿ. ಸೊ ನಿಮಗೆ ಯಾರು ಇಷ್ಟ ಆಗ್ತಾ ಇದ್ದಾರೆ ಸರ್ ಈಗಿನ ಸೀಸನ್ನಲ್ಲಿ ಅನ್ನೋಂಥದ್ದು?
ಅಲ್ಲ, ನನಗೆ ಈ ಎಲ್ಲ ಕ್ಯಾರೆಕ್ಟರ್ಗಳು ಆಯಾ ಒಂದು ಸಂದರ್ಭದಲ್ಲಿ ಇಷ್ಟ ಆಗುತ್ತೆ. ಆದರೆ ನನಗೆ Gilli ಯಾಕೆ ಇಷ್ಟ ಆಗ್ತಾನೆ ಅಂತಲೂ ಹೇಳ್ಬಿಡ್ತೀನಿ. Gilli ಯಲ್ಲಿ ಒಂದು ಜೀವನ ಇದೆ. ಆಮೇಲೆ ಒಂದೇನು ಗೊತ್ತಾ, ಯಾವುದೇ ಒಂದು ಈ ಥರದ ರಿಯಾಲಿಟಿ ಶೋಲ್ಲಿ ಒಳಗೊಂದು ಸೊಗಡಿರಬೇಕು, ಆಮೇಲೆ ಜೀವನಕ್ಕೊಂದು ಕಥೆ ಇರಬೇಕು. ನಮ್ಮೊಳಗೊಂದು ನಾವು ಬದುಕಿದ ಕ್ಷಣಗಳೆಲ್ಲ. Gilli ಒಳಗೆ ತಾನು ಒಂದು ಹಳ್ಳಿ ಜೀವನ, ಆಮೇಲೆ ನೂರಾರು ಮಜಲ್ಗಳನ್ನು ಅವನು ತನ್ನ ಇರುವ ಕಿರಿ ವಯಸ್ಸಿನಲ್ಲಿ ಅದನ್ನೆಲ್ಲ ನಾನು ಅನುಭವಿಸ್ತಾನೆ. ಹಾಗಾಗಿ ಅಲ್ಲಿ ಉಳ್ಕೊಳ್ಬೇಕು ಅಂದ್ರೆ ಒಳಗೊಂದು ಶಕ್ತಿ ಇರಲೇಬೇಕು ಕೊನೆಯವರೆಗೂ ಉಳ್ಕೊಳ್ಳೋದಕ್ಕೆ. ಸುಮ್ಮನೆ ಎಲ್ಲ ಆಗಲ್ಲ. ಯಾವುದೇ ಸ್ತರದಲ್ಲೂ ಕೂಡ ಬಿಗ್ ಬಾಸ್ ಒಳಗೆ ನಿಮಗೆ ಅದೊಂದು ಎನರ್ಜಿನೂ ಇರಬೇಕು, ಒಳಗೆ ಒಂದು ಒಳ್ಳೆ ಕಥೆಗಳಿರ್ಬೇಕು. ಕಥೆ ಅಂದರೆ ನೀವು ಬದುಕಿದ ಕ್ಷಣ ಇರಬೇಕಂದ್ರೆ ನೀವು ಎದುರಿಸಿದ ಜೀವನದ ಎಷ್ಟೋ ಕ್ಷಣಗಳಿರಬೇಕು, ಆಗಲೇ ನಿಮಗೆ ಅಲ್ಲೆಲ್ಲದನ್ನೂ ಎದುರಿಸೋದಕ್ಕಾಗೋದು. ಬಟ್ Gilli ನನಗೆ ಭಾಳ ಇಷ್ಟವಾಗ್ತಾ ಹೋಗ್ತಾನೆ. ಯಾಕೆಂದರೆ Gilli ಒಳಗೊಂದು ಹಳ್ಳಿಯ ಮುಗ್ಧತೆ ಇದೆ, ಆಮೇಲೆ ಆ ತುಂಟತನ ಇದೆ, ಅದು ಬೇಕು. ಆ್ಯಕ್ಚುಲಿ ನಾವು ಈಗಿನ ಯಂಗ್ ಜನ್ರೇಷನ್ ನಮ್ಮ ತುಂಟತನ, ಆಮೇಲೆ ನಾವು ಈ ಯಾವಾಗಲೂ ಮೊಬೈಲು ಮತ್ತು ಬೇರೆ ಬೇರೆ ತರಹದ್ರೊಳಗೆ ಮುಳುಗಿರುವವರಿಗೆ ನಾವು ಹೇಗೆ ಬದುಕ್ತಿದ್ವಿ ನಮ್ಮ ಅಷ್ಟೂ ಕ್ಷಣಗಳನ್ನ ಈಗ ಒಂದು ನಿಮ್ಮ ಎದುರುಗಡೆ ಒಂದು ಚಿಕ್ಕ ನಾಯಿ ಮರಿರುತ್ತೆ, ಆ ನಾಯಿ ಮರಿ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡ್ತಾಯಿದ್ರೆ ಒಂದು ಬದುಕು ತನ್ನಿಂತಾನೆ ಒಂದು ಇಂಟ್ರಾಕ್ಷನ್ ನಡೆಯುತ್ತೆ ಅಂತ ಅಂದ್ಕೊಳ್ಳೋಣ. ಆದರೆ ನಾವು ಅದನ್ನೂ ಮರೆತು ಬಿಟ್ಟಿದ್ದೀವಿ ಈಗ. ಆದರೆ Gilli ಬದುಕಿದ ಕ್ಷಣಗಳಿದೆಯಲ್ಲ, ಅದು ಭಾಳ ಚೆನ್ನಾಗಿದೆ. ಅವನ ಚೈಲ್ಡ್ಹುಡ್ ತುಂಬ ಚೆನ್ನಾಗಿರಬೇಕು, ಅವನ ಸ್ಕೂಲ್ ಡೇಸ್ಗಳು ಚೆನ್ನಾಗಿರಬೇಕು, ಅವನ ಕಾಲೇಜ್ ಓದಿದ್ದಾನೆಲ್ಲ ಗೊತ್ತಿಲ್ಲ, ಆದರೆ ಅವನ ಹರೆಯ, ಈಗಲೂ ಹರೆಯದವನೇ, ಬಟ್ ಈ ಹರೆಯದ ವಯಸ್ಸು ಅವನನ್ನು ಹೆಚ್ಚು ಅವನಿಗೆ ಅವನೇ ಕೊಟ್ಕೊಂಡು ಬೆಳೆದಿದ್ದರಿಂದ ನನಗೇನು ಅನಿಸುತ್ತೆ, ಅವನೊಳಗೆ ಒಂದು ಒಳ್ಳೆಯ ಸ್ಟೋರಿ ಇದೆ. ಯಾರದೇ ಆದಂಥ ಒಬ್ಬ ಮಹಾನ್ ನಟ ಆಗಲಿ ಯಾರೇ ಆಗಲಿ, ಒಂದು ಒಳ್ಳೆಯ ಕಥೆ ಇಲ್ಲದೆ ಇದ್ದರೆ ಜೀವನದಲ್ಲಿ ಅವನು ಅಷ್ಟು ಮೇಲಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗಲ್ಲ. ಅವನೊಳಗೆ ಒಂದು ಒಳ್ಳೆಯ ಕಥೆಗಳಿದೆ, ಅವನು ಬದುಕಿದ ಕ್ಷಣಗಳು ತುಂಬ ಚೆನ್ನಾಗಿದೆ, ಹಾಗಾಗಿ ಇಲ್ಲೂ ಚೆನ್ನಾಗಿ ಬದುಕ್ತಾ ಇದ್ದಾನೆ ಅಂತ ನನಗನ್ಸುತ್ತೆ.